ಹಾಯ್, ಹಲೋ, ನಮಸ್ತೆ. ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಮತ್ತು ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಮತ್ತು ಈ ಹೊಸ ವರ್ಷವು ಪ್ರತಿಯೊಬ್ಬರಿಗೂ ಅವ್ರ ಜೀವನದಲ್ಲಿ ಏನು ಬಯಸಿದಾರೋ, ಏನು ಅಚೀವ್ಮೆಂಟ್ ಮಾಡಬೇಕು ಅಂತ ಇದ್ದಾರೋ ಅದೆಲ್ಲನೂ ಅಚೀವ್ ಆಗಲಿ ಅಂತೇಳಿ ಆ ದೇವರಲ್ಲಿ ಕೋರ್ತೇನೆ. ಮತ್ತು ಈ ಹೊಸ ವರ್ಷದಲ್ಲಿ ನೀವೆಲ್ಲರೂ ನಮ್ಮ ಅಂಗಡಿಗೆ ಬನ್ನಿ, ಹೊಸ ಹೊಸ ಉಡುಗೊರೆಗಳನ್ನು ಪಡೆಯಿರಿ, ಹೊಸ ವ್ಯಾಪಾರ ಮಾಡಿ ಅಂತೇಳಿ ಕೋರ್ಕೋತೇನೆ. ಮತ್ತೊಮ್ಮೆ ಶ್ರೀನಿವಾಸ ಪ್ರಿಂಟರ್ಸ್ ಮತ್ತು ಮೊಬೈಲ್ಸ್ ವತಿಯಿಂದ ಸಿರಾ ನಿಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ನಮಸ್ತೆ.